ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ Chamarajanagara ಜಿಲ್ಲಾ ಘಟಕದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಸಂಘದ ಜಿಲ್ಲಾಧ್ಯಕ್ಷ ಹೊನ್ನೂರು ಬಸವಣ್ಣ ಮಾತನಾಡಿ, ಕೃಷಿ ಪಂಪ್ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಬಾರದು, ಕೃಷಿ ಪಂಪ್ಸೆಟ್ಗಳ ಸ್ವಯಂ ವೆಚ್ಚ ಯೋಜನೆ ಹಿಂಪಡೆಯಬೇಕು, ವಿದ್ಯುತ್ ಖಾಸಗೀಕರಣ ಪ್ರಯತ್ನ ಕೂಡಲೇ ನಿಲ್ಲಿಸಬೇಕು ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಬಳಿಕ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ ಅವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ವೀರನಪುರ ನಾಗಪ್ಪ, ಕುಮಾರ್, ಪುಟ್ಟೇಗೌಡ, ಶಿವಮೂರ್ತಿ, ದುಂಡು ಮಹದೇವನಾಯ್ಕ, ಮೂರ್ತಿ, ಮಹೇಶ್, ಕೆಂಪಮ್ಮ, ಸುಂದರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ರೈತರಿಗೂ ಗೊತ್ತಿರಲ್ಲ. ಈಗ ರಾತ್ರಿ ಮಣ್ಣು ಹೊಡ್ರಲ್ಲ, ರೈತರಿಗೆ ಯಾರಿಗೂ ಗೊತ್ತೇ ಇಲ್ಲ. ಅವರ ಜಮೀನುಗಳು ಉಟ್ಕೊಂಡ್ಬಿಟ್ರ ಮಣ್ಣ. ಕೆ ಡಿ ಬಿ ಪರಿಹಾರ ಕೊಡಿ ಅಂತಂದ್ರೆ ಹೆಂಗೆ ಕೊಡ್ತಾರೆ?
ಆಯ್ತು, ಈಗ ಈಗ ಮನವಿ ಕೊಡಿ, ಆಮೇಲೆ ಬನ್ನಿ, ಕೂತ್ಕೊಂಡು ಮಾತಾಡಿ. ಈಗ ಕೆ I D ಬಿದು ಹೇಳಿದ್ರಲ್ವಾ, ಮರಗಳದ್ದು ಎಲ್ಲ ವ್ಯಾಲ್ಯೂಯೇಷನ್ ರಿಪೋರ್ಟ್ಸು, ಅದ್ರದ್ದು ಏನು ಪ್ರೊಸೀಡಿಂಗ್ಸ್ ಎಲ್ಲ ತರಿಸಿದ್ದೀವಿ.
ಹೌದು ಮೇಡಮ್.
ಮೊನ್ನೆ ಡಿ ಸಿ ಮ್ಯಾಮ್ ಮೀಟಿಂಗ್ ಮಾಡಿ ತರಿಸಿದ್ದಾರೆ. ಇವತ್ತು ನನಗೊಂದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಾಳೆ ಇರ್ತೀನಿ ನಾನು. ಬನ್ನಿ, ಎಲ್ರಿಗೂ ಏನೇನಾಗಿದೆ, ಯಾರ್ಯಾರು ಇಂಡಿವಿಜುವಲ್ ಎಷ್ಟೆಷ್ಟು ಮರಗಳಿತ್ತು, ಎಷ್ಟೆಷ್ಟು ರೇಟ್ ಹಾಕಿದ್ದಾರೆ, ಅದನ್ನ ಯಾವ ಆಧಾರದ ಮೇಲೆ ಹಾಕಿದ್ದಾರೆ, ಸ್ಲ್ಯಾಬ್ ಯಾವ್ದಿದೆ, ಸ್ಟೇಟ್ ಡೈರೆಕ್ಷನ್ ಏನಿದೆ, ಎಲ್ಲ ರೆಡಿ ಇದೆ, ಬಂದಾಗ.
ಈಗ ಭೂಮಿನ ಕೆ ಡಿ ಬಿ ಅಕ್ವೈರ್ ಸರ್ಕಾರ ಮಾಡಿದ್ಮೇಲೆ ಆ ಹೊಸಿ ತಗರಲ್ಲ ಮೇಡಮ್, ಆ ತಗರಲ್ಲಿರೋಕೆ ಇನ್ನೂ ಪರಿಹಾರ ಕೊಟ್ಟಿಲ್ಲ, ಅದಕ್ಕೆ ಪೆಂಡಿಂಗ್.
ಹ್ಞೂ ಹ್ಞೂ ಹ್ಞೂ
ಈಗ ರಾತ್ರಿ ಆ ಜಮೀನುಗಳನ್ನೆಲ್ಲ ಮಣ್ಣು ಮಣ್ಣು ತುಂಬಿಟ್ರೆ ಪುನಃ ಮತ್ತೆ ನೀವು ಹೋದಾಗ ಅಲ್ಲಿ ಮಣ್ಣಿಲ್ಲ ಅಂತಂದಾಗ ಏನಾಗುತ್ತೆ ನಿಮಗೆ, ಅದು ಕೊಡಲ್ಲ ಪರಿಹಾರ ಅಂದ್ಬಿಡ್ತದೆ.
ಹ್ಞೂ ಹ್ಞೂ ಕರೆಕ್ಟ್.
ಹೆಂಗಾಗದ ಪರಿಸ್ಥಿತಿ ಅಂತಂತಂದ್ರೆ ಡೈಲಿ ನೂರು ಲೋಡ್ ಮಣ್ಣು ಹೋಯ್ತಾವ್ರೆ, ಯಾವ ಇಲಾಖೆನೂ ಕಣ್ಮುಚ್ಚಿ ಕೂತದೆ, ಯಾರು ನೋಡ್ತಾರೆ.
ಹ್ಞೂ
ಇಲ್ಲಿ ಏನಾಗಿದೆ ಅಂದ್ರೆ ರೈತ ಸಂಘಟನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡೋ ಕೆಲಸ ರೈತ ಸಂಘಟನೆಗಳು ಮಾಡ್ತಾವೆ. ಒಂದು ಫಿಫ್ಟಿ ಪರ್ಸೆಂಟು ರೈತ ಸಂಘಟನೆ ಮಾಡೋದು. ಯಾಕಂದ್ರೆ ಎಲ್ಲಿ ಕಳ್ತನ ಆಯ್ತದೆ, ಎಲ್ಲಿ ಮೋಸ ನಡೀತದೆ, ಹಂಗೆ ಆಗದೆ ಈ ಪರಿಸ್ಥಿತಿ.
ಅಲ್ಲ, ನೀವು ನೀವು ವಿಜಿಲೆನ್ಸ್ ಆಗಿ ನೀವು ನೋಡಬೇಕು, ನಮ್ಗೆ ಹೇಳಿ.
ಹ್ಞೂ
ಅದು ಮೈನ್ಸ್ನವ್ರು ನೋಡಬೇಕು, ತಹಶೀಲ್ದಾರ್ ನೋಡಬೇಕು, ಈ ಕಡೆ ಪೊಲೀಸವ್ರ ಹೆಲ್ಪ್ ತೊಗೊಂಡು ಮಾಡಬೇಕು.
ಹೌದು ಮೇಡಮ್.
ನಾವು ಹೇಳಿ ಮಾಡ್ತೀವಿ.
ಹಾಂ, ಎಷ್ಟು ಹೊಡೆದ ಲೂಟಿ ಮಾಡಿದ್ದಾರೆ ಅಂದರೆ, ಏನು ಅರಣ್ಯ ಸಾಗುವಳಿ ಭೂಮಿ ಇನ್ನೂ ಕೊಟ್ಟಿಲ್ಲ ಮೇಡಮ್, ಸಾಗುವಳಿ ಚೀಟಿ ಕೊಟ್ಟಿಲ್ಲ, ಅದು ಕೊಡಬೇಕು ಅಂತ. ಮತ್ತು ಅರಣ್ಯ ಇಲಾಖೆಯಲ್ಲಿ ರೈತರಿಗೆ ಕಿರುಕುಳ, ರೈತರಿಗೆ ಕಿರುಕುಳ ತಪ್ಪಿಸ್ಬೇಕು. ಮತ್ತೆ ಹಿಂದೆ ಚುನಾವಣಾ ಪ್ರಣಾಳಿಕೆ ಘೋಷಿಸಿದ ಕರಾಳ ಕೃಷಿ ಕಾಯ್ದೆ ಮೂರು ಭೂ ಸ್ವಾಧೀನ ಕಾಯ್ದೆಯನ್ನ ರದ್ದುಪಡಿಸಬೇಕು ಅಂತ. ಮತ್ತು ಕೃಷಿ ಪಂಪ್ ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಂತ ಏನೀಗ ರಾಜ್ಯ ಕೇಂದ್ರ ಸರ್ಕಾರ ತಂದಿದೆ, ರೈತರಿಗೆ ಇದು ಮಾರಕವಾದ ಒಂದು ಒಂದು ನಿಲುವು. ಈ ನಿಲುವನ್ನು ಬದಲಾವಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು Chamarajanagara ಜಿಲ್ಲೆಯಲ್ಲಿ ಇದಕ್ಕೆ ಮೀಟರ್ ಹಾಕಕ್ಕೆ ಅವಕಾಶ ಮಾಡಿಕೊಡಲ್ಲ. ಅದಕ್ಕೆ ಏನಾದ್ರು ಹಾಕುತ್ತೆ ಅಂತಂದ್ರೆ ಅದಕ್ಕೆ ನೇರ ಜಿಲ್ಲಾಡಳಿತ ಮತ್ತು ಸರ್ಕಾರಿ ಹೊಣೆಗಾರಿಕೆ ಆಗುತ್ತೆ.
ಮತ್ತು ರೈತ ವಿರೋಧಿ ಕಾರ್ಪೊರೇಟ್ ಕೃಷಿ ವಲಯ ಮಾರುಕಟ್ಟೆ ಕುರಿತು ಬೆಳೆ ನೀತಿಯನ್ನು ಪಂಜಾಬ್ ಮಾದರಿಯಲ್ಲಿ ಏನು ಪಂಜಾಬ್ ಮಾದರಿಯಲ್ಲಿ ಏನಿದೆ ಅದನ್ನು ಕರ್ನಾಟಕದಲ್ಲೂ ಆಗಬೇಕು. ಮತ್ತು ರೈತರ ಕೃಷಿ ಉತ್ಪನ್ನ ಬೆಲೆ ಕುಸಿದಾಗ ಮಾರುಕಟ್ಟೆ ಮಾರುಕಟ್ಟೆಗೆ ಮಧ್ಯಪ್ರವೇಶ ಬರಬೇಕು. ಅದಕ್ಕೆ ಹತ್ತು ಸಾವಿರ ಕೋಟಿಗಳಷ್ಟು ಆವರ್ತ ನಿಧಿ ಸರ್ಕಾರ ಇಡಬೇಕು, ಅದಕ್ಕೆ ಪರಿಹಾರ ಕೊಡಬೇಕು ಅಂತ. ಮತ್ತು ಕಾನೂನು ಬಾಹಿರವಾಗಿ ಅಸ್ತಿತ್ವಕ್ಕೆ ಬಂದಿರುವ ಬೆಳಗಾವಿ ಖಾಸಗಿ ಕೃಷಿ ಮಾರುಕಟ್ಟೆ ಮುಚ್ಚಬೇಕು. ಇದು ಬೆಳಗಾವಿಯಲ್ಲಿ ಬಂದಿದೆ, ಮತ್ತೆ ನಗರಕ್ಕೆ ಬರಲ್ಲ ಅಂತ ಯಾವ ಗ್ಯಾರಂಟಿ ಇದೆ? ಅದರಿಂದ ನಮ್ಮ ರಾಜ್ಯಕ್ಕೆ ಇರಬಾರದು, ಮುಚ್ಚಬೇಕು. ಮತ್ತು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಕೇವಲ ಇನ್ನೂರು ದಿನ ಇದೆ, ಅದನ್ನು ಜಾಸ್ತಿ ಮಾಡಬೇಕು ಅಂತ ನಮ್ಮ ಒತ್ತಾಯ. ಅದೇ ರೀತಿ ಕಾರ್ಮಿಕರ ಕಾನೂನು ನಾಶ ಮಾಡಲು ನಾಲ್ಕು ಕಾರ್ಮಿಕ ಸಹಿತ ಕಾನೂನುಗಳ ಜಾರಿ ತಂದಿದ್ದಾರೆ. ಹನ್ನೆರಡು ಗಂಟೆ ಹೆಚ್ಚಬೇಕು ಅಂತ ಅದನ್ನು ವಾಪಸ್ ಪಡೆಯಬೇಕು, ಏಟ್ ಅವರ್ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ದಲಿತ ಮತ್ತು ಮಹಿಳೆಯರ ಮೇಲೆ ನಡೀತಿರೋ ದೌರ್ಜನ್ಯ ನಿಲ್ಲಬೇಕು. ಮತ್ತು ಎಸ್ ಸಿ ಎಸ್ ಟಿ ಅನುದಾನ ದುರ್ಬಳಕೆ ನಿಲ್ಲಬೇಕು, ಅದು ಅನುದಾನ ನಿಲ್ಲಬೇಕು. ಅದೇ ರೀತಿ Chamarajanagara ಜಿಲ್ಲೆಯಲ್ಲಿ ಭೌಗೋಳಿಕ ವಿಸ್ತೀರ್ಣ ನಲವತ್ತೆಂಟು ಪರ್ಸೆಂಟು ಕಾಡಂಚಿನ ಗ್ರಾಮಗಳಿಗೆ ವಿದ್ಯುತ್ತು, ರಸ್ತೆ, ಮೂಲಭೂತ ಸೌಕರ್ಯಗಳು ಇನ್ನೂ ಇಲ್ಲ. ಮತ್ತು ಕಾಡು ಪ್ರಾಣಿಗಳಿಂದ ಹಾವಳಿ ಜಾಸ್ತಿ ಆಗಿದೆ, ಆ ಚಿರತೆಗಳ ಹಾವಳಿ ಜಾಸ್ತಿ ಆಗಿದ್ದು ರೈತರಿಗೆ ಒಂದು ಸೂಕ್ತ ಬಂದೋಬಸ್ತ್ ಕೊಡಬೇಕು. ಅದೇ ರೀತಿಯಾದ ಅರಣ್ಯ ಇಲಾಖೆಯವರಿಗೆ ಒಂದು ಮಾರ್ಗದರ್ಶನ ನೀಡಬೇಕು. ಜಿಲ್ಲಾಡಳಿತ ರೈತರ ತಂಟೆಗಳು ಬರಬಾರದು, ರೈತರಿಗೆ ರಕ್ಷಣೆ ಕೊಡೋ ಅಂತ ವ್ಯವಸ್ಥೆ ಮಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆಗಳು ಹಾಳಾಗಿದೆ, ಸಂಪೂರ್ಣ ಹಾಳಾಗಿದೆ. ಯಾವ ಯಾರು ಕೇಳಿದ್ರು ಸರ್ಕಾರದಿಂದ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ ಅಂತಾರೆ. ಅದರಿಂದ ರಸ್ತೆಗಳು ಗ್ರಾಮೀಣ ಮತ್ತು ಜಮೀನುಗಳಿಗೆ ಹೋಗುವಂಥ ರಸ್ತೆಗಳು ನಡೆಯಬೇಕು. ಮತ್ತು ಸಾರಿಗೆ ವ್ಯವಸ್ಥೆ ಆಗಬೇಕು, ಸಾರಿಗೆ ವ್ಯವಸ್ಥೆ ಆಗಬೇಕು. ಮತ್ತು ಮಕ್ಕಳು ಒಂಬತ್ತು ಗಂಟೆಗೆ ರಜೆ ಇದೆ ಎರಡು ತಿಂಗಳ ಆದ್ರೂ ಸಾರಿಗೆ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಸಾರಿಗೆ ವ್ಯವಸ್ಥೆ ಆಗಬೇಕು. ಮತ್ತು Chamarajanagara ಜಿಲ್ಲೆಯಲ್ಲಿ ರೈತರು ಹೈನುಗಾರಿಕೆ ಏನು ಹೈನುಗಾರಿಕೆಯನ್ನು ಜಾಸ್ತಿ ಅವಲಂಬಿಸಿದ್ದಾರೆ. ಅದರಿಂದ ನಾವೇನಾಗಿದೆ ಅಂದರೆ ಈಗ ಎಲ್ಲ ಗೋಮಾಳಗಳನ್ನು ರಾಜ್ಯ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರಗಳು ಬೇರೆ ಬೇರೆ ಇವುಗಳಿಗೆ ಲೀಜು ಕೊಡ್ತಾ ಇದ್ದಾರೆ. ಈ ಕಾನೂನು ಪ್ರಕಾರ ತಪ್ಪು, ಇದು ಕೊಡಬಾರ್ದು.
ನಮಗೆ ಅವಕಾಶ ಇಲ್ಲ, ಕಾನೂನಲ್ಲಿ ಏನು ಅವಕಾಶ ಇದೆ ಅದು ಮಾಡಬೇಕು.